ಅಂಗಡಿ ಅಂಗಡಿ 1 ರೂಪಾಯಿ ಕೊಡುತ್ತಾರೆ ನಾಯಿ ಪಾಪ ತದನಕ ನಾನ.
ಹಾಂ, ನಿಮ್ಮ ಅಪ್ಪನ ಕೊಟ್ಟು ಮಡ್ಗವನೆ. ಹ್ಞೂ, ನಿಮ್ಮಮ್ಮನ ಮೂಟಿಗೆ ಮೂಟಿಗಳು ಹೊತ್ಕೊಂಬಂದಳೆ ವರದಕ್ಷಿಣೆ, ಅದ್ರಾಗ ಕೊಡ್ತೀನಿ ನೀನು ಕೇಳ್ದಾಗೆಲ್ಲ ಕಾಸು. ಹೋಗಿಲ್ಲ ಅತ್ತ.
ಅಂಗಡಿ ಕಾಟ ಕೊರ ಹಳೆ ಪಪ್ಪು ತದದ ತದ ನಾನು ಕೊಡು ಅಂಗಡಿ.
ಬಾಯ್ ಮುಚ್ಕೊಂಡು ಹೋದ್ರೆ ಸರಿ, ಇಲ್ಲಾಂದ್ರೆ ಕೋಲ್ ಹತ್ಕೊಂಡು ಬಿಡ್ತೀನಿ ಸರಿಯಾಗಿ. ಹೋಗೋ.
ಅಂಗಡಿ ಕಾಟ ಕೊರ ಅಂಗಡಿ ಕೊಡು ಅಂಗಡಿ ಕಾಟ ಬೇಕು ನಂತ.
ಹೋಗು ಅಂದ್ರೆ ಇಲ್ಲ ನಿಂತಿದ್ಯಾ? ತೆಗೆದು ಬಿಡ್ತೀನಿ ನೋಡ್ಕ ಎರಡು.
ಯಾಕೆ ಅಳ್ತಾ ಇರೋದ್ ನೀನು? ಅಂಗಡಿ ಕಾಟು ಕೊಲೆ ನಂಕಕ್ಕ ನಂಕ ತದದ ಬೇಕು. ಬಾ, ನಾನು ತಕೊಡ್ತೀನಿ ಬಾ. ಅವ್ರ ಅಂಗಡಿಗೆ ಅಪ್ಪನ ನಿಮ್ಗೆ ಏನ್ ಬೇಕೋ ಅದ್ ತಕೊಳ್ರಿ, ಆಮೇಲೆ ನಾನು ಕಾಸು ಕೊಡ್ತೀನಿ ಅಂತ ಹೇಳೋಣ. ಅಳ್ಬೇಡ, ಸುಮ್ಮನೆ. ಬಾ, ನಾನು ತಕೊಡ್ತೀನಿ ಬಾ.
ಹ್ಞೂ, ಸೂಪರಾತಿ ನೀನು. ಹ್ಞೂ, ಬಿಡ್ತೀನಿ ನೋಡ್ಕ ಏಟ್ಗಳು. ಹ್ಞೂ.
ಅಕ್ಕ, ನಡಿ ನಾವು. ನೀನು ಅಳ್ಬೇಡ ಸುಮ್ಮನೆ, ಯಾಕೆ ಅಳ್ತಾ ಇರೋದ್ ನೀನು? ಅಳ್ಬೇಡ ಸುಮ್ಮನೆ, ಅಪ್ಪನಿಲ್ಲ, ನಮ್ಮ ನೋಡ್ಕೊಂತಾನೆ ಅಪ್ಪನ. ಬಂಗಾರಿನ ಏನು ಕೇಳ್ಬೇಡ. ಹ್ಮ್, ಅವಳಿಗೆ ದುರಾಸೆ ಜಾಸ್ತಿ. ಸತ್ತೋದ್ಮೇಲೆ ಎಲ್ಲ ಮೇಲೆ ಹಾಕೊಂಡು ಹೋಗ್ತಾಳಂತೆ. ಹ್ಮ್. ಅಕ್ಕ, ಅಂಗಡಿ ಆವಾಗ ಸತ್ತೋಳ ಹೋಗೋದು? ಯಾವಾಗ ಸತ್ತೋತಾಳ? ಸತ್ತೋಗ್ಲಿ ಬಿಡು. ಹ್ಮ್.
ಇವಾಗ ಇಬ್ಬರಿಗೂ ಬೀಳ್ತವೆ ಏಟ್ಗಳ.
ಅಂಗಡಿ ನೀನು ಆವಾಗ ಸತ್ತೋಗೋದು?
ಹಾ, ಎಲ್ಲಾರನ್ನು ಸಾಯಿಸ್ಬಿಟ್ಟು ಆಮೇಲೆ ಸತ್ತೋತೀನಿ.
ಸತ್ತೋಗಲ್ಲಪ್ಪ ವರ್ಷಿತ, ಈ ಸದ್ಯಕ್ಕೆ ಸತ್ತೋಗಲ್ಲ ಬಂಗಾರಿ. ಹ್ಮ್, ಇನ್ನ ಬದುಕಿರ್ತಾಳೆ. ತೂ ಬಿಡಿ ಚಟಲ ಅಕ್ಕ, ಬಿಡಿ ಚಟಲ ಅಂಗಡಿ. ರಾತ್ರಿಗ ಒಂದ್ ಕಲ್ಲು ಎತ್ಕೊಂಡು ತಲೆ ಮೇಲೆ ಹಾಕ್ಬಿಡೋಣ ಬಾ. ನಾವ್ ಅಂಗಡಿಗೆ ಹೋಗೋಣ ಬಾ. ಅಪ್ಪಳು ಬಂದು, ಅಪ್ಪಳು ಬಂದು.
ಆಕ ಮುದ್ದಕಂದ ಅಳ್ತಾ ಇರೋದು ನೀನು? ಬನ್ನು ಬಿಲಾಲಿಗ್ನು. ಆಕ ಅಳ್ತಾ ಇರೋದು ನನ್ನ ಮುದ್ದಕಂದನು?
ಅಪ್ಪ, ಅಂಗಡಿ ಕಾಟು ಕೊಳ್ಳಿಲ್ಲ ದುಡ್ಡು. ತಗತು ಅಳಿ ಬುಬ್ಬು ತಗಲಕ್ಕ.
ಬಂಗಾರಿನ ಕೇಳ್ತೀಯ? ಅಂಗಡಿಯಾಗ ಹೋಗಿ ತಕೊಂಬರಕ್ಕಾಗಲ್ಲ? ನಾನು ಅಂಗಡಿ ಹೋಗಿ ಕೇಳಿದ್ದೀನಿ, ನನ್ನ ಮಕ್ಕಳು ಬಂದು ಏನು ಕೇಳಿದ್ರು ಕೊಡಪ್ಪ, ನಾನು ಆಮೇಲೆ ಕಾಸು ಕೊಡ್ತೀನಿ ಅಂತ. ಇನ್ಮೇಲೆ ಕೇಳಬೇಡ ಬಂಗಾರಿನ, ಆಯ್ತಾ?
ಅದಪ್ಪ.
ಹ್ಞೂ, ನನ್ನ ಬಂಗಾರ ಮಕ್ಕಳು ನನ್ನ ಎಡ್ಕೊಂಡಿದ್ದಂಗೆ. ಅವ್ರು ಏನು ಕೇಳಿದ್ರು ಇಲ್ಲ ಅನ್ಬೇಡಣ, ಇಬ್ರು ಬಂದು ಕೇಳಿದಾಗ ಕೊಡೋಣ ಅಂತ ಹೇಳಿದ್ದೀನಿ ಅವ್ರಿಗೆ. ಅವ್ರು ಏನು ಬೇಕು ಅದು ತಕೊಂಬೋಗ್ರಮ್ಮ. ನಮ್ಮ ಬಂಗಾರ ಮಕ್ಕಳಮ್ಮ ಇವು.
ನಾನು ಅಳಿ ಬುಬ್ಬು ಬಿಚ್ಚಾಯ್ತು ತತತು ತತ ಬರ್ತೀನಪ್ಪ.
ತಕೊಂಬೋಗಮ್ಮ, ಹೋಗಮ್ಮ ಮುಕ್ತ, ಕರ್ಕೊಂಡು ಹೋಗಮ್ಮ.
ಹ್ಞೂ, ನಾನು ತಗೊಂತೀನಪ್ಪ.
ಏನು ಬೇಕೋ ಅದು ತಕೊಂತೀನಿ ಹೋಗ್ರಮ್ಮ.
ನಿಧಾನವಾಗಿ ಹೋಗು, ಬಿದ್ದಾದ್ಯಾ?
ಅಲ್ಲ, ಮಕ್ಕಳಿಗೆ ಏನು ಬೇಕು ಅಂತ ಕೇಳು, ತಂದಾಕ್ತೀನಿ ತಂದಾಕ್ತೀನಿ ಅಂತ ಹೇಳ್ತಾ ಇದೀಯ. ಎಲ್ಲಿಂದ ತತ್ತೀಯ ದುಡ್ಡು? ಅಯ್ಯೋ, ತೋಟದಾಗ ಬೆಳೆ ಹಾಕಿದ್ದೀನಿ, ಬಂದ್ಮೇಲೆ ಕೊಡ್ತೀನಿ ಅವನ್ಕ. ಹಾಂ, ಇನ್ನು ನನ್ನ ಮಕ್ಳಿಗೆ ನಾನು ಕೊಡ್ತೀನಿ, ಯಾರು ಕೊಡ್ತಾರೆ? ಹಾಂ, ಸರಿ ಬಿಡು, ಆಯ್ತು ಆಯ್ತು ಹೋಯ್ತು, ಹೋಗ್ಲಿ ಬಿಡು, ಇನ್ನೇನು ಮಾಡಕತ್ತದೆ. ಬೆಳಗ್ಗೆ ಅವ್ನು ಬಂದಿದ್ಲೇ ಮಾಧುನು. ಹಾಂ, ಏನಂತೆ? ಏನಂದ್ಲು ಗೀತಾ? ಏನಂದ್ಲು? ಹೋಗಲ್ಲ ಅಂದ್ಲು. ನಿನ್ನ ಅಕೌಂಟ್ಗೆ 5 ಲಕ್ಷ, ನಮ್ಮ ಅಮ್ಮನ ಅಕೌಂಟ್ಗೆ 5 ಲಕ್ಷ ಹಾಕ್ತೀನಿ, ನನ್ನ ಜೊತೆಗೆ ಬಂದ್ಬಿಡು ಅಂತ ಹೇಳಿದ್ನವನು. ಇವಳು ನಾನು ಬರಲ್ಲ ಅಂತಂದ್ಲು. ನಿನ್ನ ಅಕೌಂಟ್ಗೂ ಹಾಕ್ತಾರಂತೇನೋ? ಹ್ಞೂ, ಹಾಕ್ತಾರಂತ್ಲೇ, ನೋಡ್ಲೆ. ಹೋಗ್ಲಿ ಬಿಡು, ಹೇಳೋಣ ಕೊಂಡ್ಲೆ, ನಿನ್ನ ಅಕೌಂಟ್ಗೂ ಹಂಗಾದ್ರೆ 5 ಲಕ್ಷ ಬೀಳ್ತದೆ ಅನ್ನೋ. ಹ್ಞೂ ಲೇ ಗಂಗಾ, ಎಂತ ಅವಕಾಶಲೇ. ಎಲ್ಲ ನೋಡ್ಕೊಳ್ಳ, ಅವನ ಜೊತೆಗೆ ಹೋಗ್ಬಿಡು, ಅವ್ರ ಮನೆಗೆ ಏನೋ ಕೆಲಸ ಮಾಡ್ಕೊಂಡಿರುವ, ನಿನ್ನ ಹೆಸ್ರಿಗೆ ಒಂದು 5 ಲಕ್ಷ ದುಡ್ಡನ್ನ ಬೀಳ್ತದೆ ಹಂಗತ್ತೀಯಾ? ಹಾಂ, ಇಲ್ಲಿರೋ ನಾವನ್ನ ನೆಮ್ಮದಿಯಾಗಿರ್ತೀನಿ, ನೀನು ಕಳ್ದೋಗು. ಹಂಗೆಲ್ಲ ನಾವು ಹೋಗಿಟ್ಬಿಟ್ಟೆ. ಹ್ಞೂ, ಅವ್ನು ಕೂಡ 5 ಲಕ್ಷ ಕಾಸು ಬಿತ್ತು. 5 ಲಕ್ಷ ಎಲ್ಲ 5 ರೂಪಾಯಿ ಕೊಡಲ್ಲ, ಎಲ್ಲ ಲಾಸ್ ಮಾಡ್ಕೊಂಡು ಬಿದ್ದವನೆ. ಹ್ಞೂ, ಅವನು ಈ ಗೀತನ ಯಾವಾಗ ಬಿಟ್ನ ಅವ್ನ ದರಿದ್ರ ತುಂಬ್ಕಂತು. ಅವಳು ಕುರಿಗಳ ಮೇಲೆ ಸಸಿದ್ದೆ, ಒಂದೊಂದೇ ಕುರಿಗಳು ಮಾಡ್ಕೊಂಡು ಜೀವನ ಮಾಡ್ತಾವ್ರು. ಇವಾಗ ಯಾವುದೂ ಇಲ್ಲ, ತಿನ್ನಕ್ಕೂ ಕಷ್ಟ ಹೋಗದೆ. ಹೌದೇನಾ? ಹ್ಞೂ, ಹೇಳಿದ್ನಲ್ಲ ಅವ್ರೂರನ. ಅಯ್ಯ, ಏನೂ ಇಲ್ಲಪ್ಪ, ತೋಟದಾಗ ಇವಾಗ ಬೋರು ನಿಂತೋಗದೆ. ಅವ್ರ ಅಣ್ಣು ಸತ್ತೋದ್ನು, ಅವ್ರ ಅಮ್ಮನೂ ಸತ್ತೋದ್ಲು. ಅವ್ರ ಅಣ್ಣ ಮಗನ ಯಾವ್ದೋ ಕಂಪ್ನಿಗೆ ಕೆಲ್ಸಕ್ಕೆ ಹೋತಾವನೆ ಅಂತ ಹೇಳಿದ್ನು. ಏನೂ ಇಲ್ಲ ಅಂತ, ತೋಟದಾಗ ನೀರು ನಿಂತೋಗುವಂತೆ, ಅವ್ನ ಜೀವನ ಕಷ್ಟ ಹೋಗೋದೆ. ಹೆಂಗನ ಮಾಡಿ ಗೀತನ ಕರ್ಕೊಂಡು ಹೋಗ್ಬೇಕು ಅಂತ ಅವ್ನು ಅನ್ಕೊಂತ ಇರೋದು. ಅಯ್ಯೋ, ಎಲ್ಲ ನೋಡ್ಕೊಳ್ಳಿ ಹೋಗಪ್ಪ. ಅವಳಿಗೆ ಯಾವುದೋ ಒಂದು ನೆರಳಿರೋ ಮರ ಸಿಕ್ಕದೆ, ಹೆಂಗೋ ಅವಳ ಜೀವನ ಅವಳು ಮಾಡ್ಕೊಂತಾಳೆ ಬಿಡು. ನೀನು ಕಾಸು ಕಾಸು ಅಂತ ಸಾಯ್ಬೇಡ. ಅವಳಿಗೆ ಕರೆಕ್ಟಾಗಿ ಬಾಣಂತನ ಮಾಡಿ ನಾಮಕರಣ ಮಾಡಿ ಕಳ್ಸ್ಕೊಡು. ಅಯ್ಯಪ್ಪ, ನಾಮಕರಣ ನನ್ನ ಕೈಲಾಗಲ್ಲಪ್ಪ. ನಾನು ಇರೋದು ಹೇಳ್ತಾ ಇದ್ದೀನಿ. ಅವ್ರಿಗೆ ತೂಗ್ಲಾರ ನಾನು? ಹ್ಞೂ, ಅವ್ರಿಗೆ ತೂಗ್ಲಾರಕ್ಕೆ ಆಗೋದೇ ಇಲ್ಲ ನನ್ನ ಕೈಲಿ. ಅವರೆಲ್ಲಿ, ನಾವೆಲ್ಲಿ? ನಾವೇನು ನಾಮಕರಣ ಮಾಡ್ಕೊಡಕತ್ತದ ಅವ್ರಿಗೆ ತಕ್ಕನಂಗೆ? ಹಾಂ, ಆಗಲ್ಲಪ್ಪ. ನಾಮಕರಣ ಬೇಕಾದ್ರೆ ಅವ್ರ ಮೊಮ್ಮಗನ ಕವರೇ ಮಾಡ್ಕೊಂಡ್ಲೆ, ನಾವು ನಾಮಕರಣ ಮಾಡಲ್ಲಪ್ಪ. ಅಲ್ಲಮ್ಮ, ನಾಮಕರಣ ಮಾಡಿದ್ರೆ ಹೆಂಗಮ್ಮ? ಇಲ್ಲ ಸಮಯ, ನನ್ನ ಕೈಲಿ ಆಗಲ್ಲ ಅಷ್ಟೇ. ಅಯ್ಯ, ಈ ಅಮ್ಮನೇನಪ್ಪ, ಥ, ಅದೇನು ಕಿತ್ತೂರು ಬುದ್ಧಿ ಮಾಡ್ತಾಳೆ. ನಾನೇ ಮಾಡಿ ಕಳಿಸ್ತೀನಿ ಬಿಡು ನನ್ನ ತಂಗಿಕ. ಎಷ್ಟಾದತ್ತ ಆಗಲಿ, ಮಾಡ್ಕಳ್ಸು, ದೇವ್ರು ಒಳ್ಳೇದು ಮಾಡಲಿ. ನಿನ್ನೆ ಹೋಗಿದ್ದೀನಿ, ಇವತ್ತು ಹೋಗಿದ್ದೀನಿ, ಅವಳಿಗೆ ಎಲ್ಲಕ್ಕೂ ಹೋಗಲ್ಲ ಮನೆ ಬಿಟ್ಬಿಟ್ಟು. ಇವನು ಏನು ಕಿತಾಪತಿ ಮಾಡಿದ್ನು? ಈ ಟಿವಿಗ್ಲಾಗ ಫೋನುಗ್ಲಾಗ ಎಲ್ಲ ನೋಡಿದ್ರೆ ದಿಗ್ಲಾತದೆ. ಅವ್ರನ್ನ ಇವ್ರು ಸಾಯಿಸಿದ್ರು, ಇವ್ರನ್ನ ಅವ್ರು ಸಾಯಿಸಿದ್ರು ಅಂತ. ಏನಾದ್ಲು ನನ್ನ ಮಗುವು? ಹಾಂ, ಏನೋ ಹೆಚ್ಚು ಕಮ್ಮಿ ಮಾಡ್ಬಿಟ್ನ ಹೆಂಗೆ ನನ್ನ ಮಗುನ? ನನಗೆ ದಿಗ್ಲಾತದೆ. ಏನಪ್ಪ ಮಾಡೋದು ಭಗವಂತ? ನಮ್ಮ ಯಜಮಾನ ಹತ್ರ ಹೆಂಗೆ ಹೇಳೋದು? ಮಗಳ ಮೇಲೆ ಪ್ರಾಣ ಇಟ್ಕೊಂಡವನೆ. 2 ದಿವಸನ ಕಣ್ಣು ಕಾಣಿಸ್ತೀರ ಓಡಾಡ್ತಾವಳೆ. ಏನು ಮಾಡ್ಬೇಕಂತ ದಿಕ್ಕೆ ತೋರ್ತಾ ಇಲ್ಲ ನಂಗೆ.
ಅಲ್ಲೇ ಇವಳು ಸರಸ್ವತಿ ಅವ್ರ ಮನೆ ಹತ್ರಕ್ಕ ಬ್ಯಾಗ್ ಎತ್ಕೊಂಡು ಹೋದ್ಲ. ಆ ಸಮಯ ಪತ್ತನೇ ಇಲ್ಲ. ಹಾಂ, ಆ ಮುದ್ದೆ.
ಅಕ್ಕ.
ಅಯ್ಯೋ, ಯಾಕೆ ಅಳ್ತಾ ಇರೋದು? ಹಾಂ, ಏನೈತೆ? ಯಾಕೆ ಅಳ್ತಾ ಇರೋದು?
ಅಕ್ಕೋ, ನೆನ್ನೆನೂ ಹೋಗಿದ್ನೆ, ಸರಸ್ವತಿ ಇರಿಲ್ಲ. ಇವತ್ತು ಹೋಗಿದ್ನೆ, ಅವ್ನ ರಘು ಇದ್ನು. ಅವ್ನಿಗೆ ಕೇಳಿದ್ರೆ ಇಲ್ಲ, ಗೌತಿಚಿ ಅವ್ರ ಮನೆ ಹತ್ರಕ್ಕೆ ಹೋಗೋನೆ ಅಂತ ಹೇಳ್ತಾವನೆ. ಅವಳು ಸಾಮಾನ್ಯ ಹೋಗೋಳೇ ಇಲ್ಲಕ್ಕೋ. ಏನಕ್ಕ ಇದು, ಪತ್ತನೇ ಇಲ್ಲ. ನಂಗೆ ದಿಗ್ಲಾತದಕ್ಕೋ. ಈ ಫೋನ್ಗ್ಲಾಗ ಟಿವಿಗ್ಲಾಗ ಎಲ್ಲ ನೋಡ್ತಾ ಇದ್ರೆ ಏನು ಮಾಡ್ಬಿಟ್ನೋ ಏನು ಅಂತ.
ಹೌದಾ? ಇದೇನು ಹಿಂಗೆ ಹೇಳ್ತಾ ಇದೀಯಾ?
ಮನೆಯೊಳಗೆ ಯಾರೋ ಇದ್ದಂಗೆ ಅನಿಸ್ತಕ್ಕೋ ನಂಗೆ ಒಳಗ. ಆದ್ರೂ ಇವನು ಇಲ್ಲ ಅಂತ ಹೇಳ್ತಾನೆ. ಗಂಡಸನ್ ತಿಳ್ಕೊಂಡು ನಾನು ಹೆಂಗಕ್ಕ ಒಳಗೆ ಹೋದಾಗ ಹೋಗಕ್ಕಾಗ್ತದೆ? ಹಾಂ, ಇವನ್ ಕೈಲಾಶನೂ ಇಲ್ಲ, ಅವನು ಹಾಸ್ಟ್ಲಿಗೆ ಹೋದ್ನ. ಏನಂತ ನಂಗೆ ತಿಳಿತಾನೆ ಇಲ್ಲಕ್ಕೋ.
ಒಳಗಿದ್ದಿದ್ದೇನೋ ಶಬ್ದ ಕೇಳಿಸ್ತಾ ನಿಂಕ?
ಏ, ಒಳಗೆ ಯಾರೋ ಅವ್ರು ಅಂತ ಅನಿಸ್ತಕೋ ನಂಗೆ. ಒಳಗಿದ್ರು ಅನ್ಸದೆ. ಅಮ್ಮನೂ ಇಲ್ಲ, ಮಗಳು ಇಲ್ಲ.
ಇದೇನು ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂನಕ್ಕೋ, ಯಾಕೋ ನಂಗೆ ದಿಗ್ಲಾತದಕ್ಕೋ, ಏನು ಹೆಚ್ಚು ಕಮ್ಮಿನೋ ಏನು ಅಂತ.
ಇರು. ರಾಮ, ಏ ರಾಮು.
ಏನಜ್ಜಿ?
ಬಾಪ ಇಲ್ಲಿ.
ಯಾಕೆ ಡಾರ್ಲಿಂಗ್ ಅಳ್ತಾ ಇದೀಯಾ? ಲೇಪ್ಪ, ನಿನ್ ಕೈಯೇನ ಮುಗಿತೀನೋ, ನಿನ್ನಿಂದ ನಂಗೊಂದು ಸಹಾಯ ಆಗ್ಬೇಕು. ಏನು? ನೆನ್ನೆ ಹೋಗಿದ್ನೆ ಸತ್ಪತಿ ಅವ್ರ ಮನೆ ಹತ್ರಕ್ಕೆ, ಇವತ್ತು ಹೋಗಿದ್ನೆ. ಇಲ್ಲ ಇಲ್ಲ ಅಂತ ಹೇಳ್ತಾನೆ ಆ ರಘು ಅಳೋದನು.
ಯಾರೋ ಒಳಗಿದ್ರು ಅನ್ಸ್ತದೆ. ನಾನು ಅವ್ನು ತಳ್ಬಿಟ್ಟು ಹೆಂಗೆ ಹೋಗ್ಲಿ ಒಳಕ? ಅವಳನ್ನ ಕರ್ಕೊಂಬಂದ್ಬಿಡಪ್ಪ, ನಾನು ಹೋಗೋಕೆ ಮುಂಚೆ ಅವಳ ಹತ್ರ ಮಾತಾಡ್ಬಿಡ್ತೀನಿ.
ನೋಡಪ್ಪ, ಈ ಕೆಲಸ ನೀನು ಒಬ್ಬನಿಂದನೇ ಸಾಧ್ಯ ನೋಡು. ಅವ್ರು ನಂಗೆ ಕರ್ಕೊಂಬಂದ್ಬಿಡೋಗಪ್ಪ. ಅವಳೇನೋ ಮಗಳ ಮೇಲೆ ಪ್ರಾಣನೇ ಇಟ್ಕೊಂಡವಳೆ, ಹಂಗೆ ಮಾತಾಡ್ಸ್ಬಿಟ್ಟು ಹಂಗೆ ಹೋಗ್ಲಿ.
ಈ ರಘುಮಾಮನ್ ಇಲ್ಲ ಅಂತ ಹೇಳಿದ್ನು ಅಂತಂತಲ್ಲ. ಇಲ್ಲಪ್ಪ, ಯಾರೋ ಒಳಗಿದ್ರಪ್ಪ, ಒಳಗಿದ್ರು.
ಹೋಗಪ್ಪ, ಹಂಗೆ ಕರ್ಕೊಂಬಂದ್ಬಿಡೋಗು. ಇಲ್ಲ ಅವರು ಅಲ್ಕೋಗೋರು ಇಲ್ಕೋಗೋರು ಅಂತಂದರೆ, ಇಲ್ಲ ನಾನು ಒಳಗೆ ಯಾರವ್ರ ನೋಡೇಬೇಕು ಅಂತೇಳ್ಬಿಟ್ಟು ಹೋಗು ಒಳಕ್ಕೆ, ಆಯಿತಾ? ಅವನ ಪಕ್ಕಕ್ಕೆ ತಳ್ಳೇ ಹೋಗು. ಅವನದು ಜಾಸ್ತಿ ಕುಚೇಷ್ಟೆ ಆಗ್ಬಿಟ್ಟದಪ್ಪ ಈ ನಡುವೆ, ಅವನು ಮುಂಚಿನಂಗಿಲ್ಲ.
ಸರಿ ಇರಜ್ಜಿ, ಕರ್ಕೊಂಡೆ ಬರ್ತೀನಿ. ಅದೇನಂತ ಹೋಗಿ ನೋಡ್ತೀನಿ. ಪುನಪ್ಪ, ನಿಂಗೆ ಪುಣ್ಯ ಬರ್ತದ, ನನ್ನ ಮಗಳನ್ನ ಕರ್ಕೊಂಬಂದ್ಬಿಡು. ಆ ಗಂಡು ಇಲ್ದಿದ್ರು ಪರವಾಗಿಲ್ಲ, ಅವ್ನಿಗೊಂದು ದೊಡ್ಡ ನಮಸ್ಕಾರ. ಏನೋ ದೂರ ಬಿಟ್ಟದಪ್ಪ ಅವನ್ಕ ದೆವ್ವ ಗಿವ್ವ. ದೆವ್ವ ಅಲ್ಲ, ದುರಂಕಾರ. ಏನೋ ಸ್ವಾಮಿ, ನನ್ನ ಮಗಳನ್ನ ಕರ್ಕೊಂಬಂದ್ಬಿಡು ಸ್ವಾಮಿ. ಕರ್ಕೊಂಬತ್ತಾನೆ ಕರ್ಕೊಂಬತ್ತಾನೆ ನನ್ನ ಮೊಮ್ಮಗನು. ಅವ್ನು ಹೋದ್ಮೇಲೆ ಆ ಕೆಲಸ ಆಗೇ ಆಗ್ತದೆ. ನನ್ನ ಮಗಳು ನೋಡಿ 3 ದಿವಸ ಆಯ್ತು ಇವತ್ಕ.
ಕರ್ಕೊಂಬತ್ತಾನಿರು, ಕರ್ಕೊಂಬಂದೇ ಬರ್ತಾನಿರು ಅವನು.
ಸರಸ್ವತಿ ಅತ್ತೆ, ಸರಸ್ವತಿ ಅತ್ತೆ.
ಓ ರಾಮು, ಏನಪ್ಪ ಚೆನ್ನಾಗಿದ್ದೇನೋ? ಆಶಂಕರ್ಗೆ ಏನೋ ಕೆಲಸ ಆಯ್ತಂತಲ್ಲೋ?
ಹ್ಞೂ ಆಯ್ತು ಮಮ್ಮ. ಸರಸ್ವತಿ ಅತ್ತೆ ಇಲ್ಲಿ?
ಎಲ್ಲ ಹೋಗೋಳಪ್ಪ, ಇಲ್ಲ.
ಎಲ್ಲ ಹೋಗೋಳೆ? ಎಲ್ಲಿಗೆ ಹೋದ್ಲು?
ಎಲ್ಲೋ ಏನ್ಸ ಹಂಗೆ ಸುತ್ತಾಡ್ಕೊಂಬರಕ್ಕೆ ಹೋಗಿರ್ತಾರೆ.
ಎಲ್ಲಿಗೆ ಸುತ್ತಾಡ್ಕೊಂಬರಕ್ಕೆ ಹೋದ್ರು? ಹಾಂ, ಎಲ್ಲಿಗೆ ಹೋಗಿರ್ಬೋದು? ಏನು ಗೌರಜ್ಜಿ ಅವ್ರ ಮನೆ ಹತ್ರಕ್ಕೆ ಹೋಗೋರಾ?
ಹ್ಞೂ ಹ್ಞೂ ಹೋಗಿರ್ಬೇಕಪ್ಪ ಗೌರಜ್ಜಿಯವ್ರ ಮನೆ ಹತ್ರಕ್ಕೆ.
ಸರಿ, ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ ನಾನು. ಅವ್ರು ಸರಸ್ವತಿ ಅತ್ತೆನಾ, ನಮ್ಮ ಅಜ್ಜಿ ಮಾತಾಡ್ಬೇಕಂತೆ, ಅದಕ್ಕೆ ಕರ್ಕೊಂಡು ಹೋಗ್ತೀನಿ.
ಅಯ್ಯ, ಇನ್ನು ಅಷ್ಟೊತ್ತು ಬರ್ತಾಳಿರಪ್ಪ, ಎಲ್ಲೂ ಹೋಗಲ್ಲ.
ಯಾವಾಗ ಬರ್ತಾಳೆ? ಎನ್ನ ಬಂದಿದ್ರು ಮನೆ ಹತ್ರ ಯಾರೂ ಇರಲಿಲ್ಲಂತೆ.
ನಾನೆಲ್ಲ ಸ್ಕೂಲ್ ಹತ್ರ ಹೋಗಿದ್ನಿ, ಎಲ್ಲ ಹೋಗಿರ್ಬೋದು.
ಲೇ ಸರಸ್ವತಿ, ಒಂದು ಬೆಳ್ಳುಳ್ಳಿ ಪಾಯಿ ಕೊಡಲೇ. ಓ ಏನೋ ರಾಮು, ಏನ್ ಜಯಮಜ್ಜಿ ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಪ್ಪ. ಸರಸ್ವತಿ ಹತ್ರ ಒಂದು ಬೆಳ್ಳುಳ್ಳಿ ಇಸ್ಕೊಂಡೋಗೋಣ ಅಂತ ಬನ್ನಿ.
ಇಲ್ಲ ಮಜ್ಜಮ್ಮ, ಅವ್ರು ಚಿಚ್ಚಿಯವ್ರ ಮನೆ ಹತ್ರಕ್ಕೆ ಹೋಗೋಳೆ.
ಅಯ್ಯೋ ಸಾಕಂತ ಬಾಯಿ ಮುಚ್ಚಪ್ಪ. ಅವಳು 2 ದಿವಸದಿಂದ ಮನೆಯಿಂದ ಈಚೆಗೆ ಬಂದಿಲ್ಲ. ನಿಮ್ಮ ಬಾಕ್ಲು ನಮ್ಮ ಬಾಕ್ಲು ಎದುರುಗನೆ ಇರೋದು, ಮನೆಯಿಂದ ಈಚೆಗೆ ಬಂದಿಲ್ಲಲೇ ಅವಳು. ಅದ್ಯಾಕೋ 2 ದಿವಸದಿಂದ. ಹ್ಞೂ ನೋಡೋಣ ಅಂತಂದ್ರೆ ಈಚೆಗೆ ಬಂದಿಲ್ಲ ಹೋಗವಳು. ಮತ್ತೆ ನಮ್ಮ ಮಾವನ್ ಹೇಳ್ತಾವನೆ, ಇಲ್ಲ ಅಲ್ಕೋಗೋರೆ ಇಲ್ಕೋಗೋರೆ ಅಂತ. ಇಲ್ಲ ಇಲ್ಲ ಇಲ್ಲ, 2 ದಿವಸದಿಂದ ಅವಳು ಈಚೆಗೆ ಬಂದಿಲ್ಲ. ನಾನು ನೋಡ್ತಾ ಇದ್ದೀನಲ್ಲ, ಪತ್ತನೇ ಇಲ್ಲ ಆ ಸಮಯ. ಅದು ಎತ್ತೋದ್ಲ ಅದೇನ್ ಕತೆನ ಹೋಗು. ಮಗಳು ಇಲ್ಲ ಅಮ್ಮನೂ ಇಲ್ಲ, ಗುಡ್ಗುಡ ಗುಡ್ಗುಡ ಅಂತ ಇಬ್ರು ಓಡಾಡೋರು, ಪತ್ತನೇ ಇಲ್ಲ. ಇದೇ ಮಮ್ಮ ಜಯಮ್ಮ ಜಿಂಗೆ ಹೇಳ್ತಾವಳೆ ಈಚೆಗೆ ಬಂದಿಲ್ಲ ಅತ್ತೆ ಅಂತ.
ಏಯ್, ನಮ್ಮ ಮನೆ ವಿಷಯ ನಿನ್ಗೆ ಯಾಕೆ? ನೀವೆಲ್ಲ ನಡೀರಿ. ಮಾವು ಬೆಳ್ಳುಳ್ಳಿ ಇಲ್ಲ ಏನೂ ಇಲ್ಲ, ಹೋಗಮ್ಮ.
ಲೈ, ನೀನು ಅವರಂಗಿ ಆಟಗಳು ನನ್ನ ಹತ್ರ ಇಟ್ಕೊಂಬೇಡ ಆಯ್ತಾ? ದಾರಿ ಬಿಡು, ಒಳಗಡೆ ಯಾರವ್ರ ನೋಡ್ಬೇಕು.
ಏಯ್, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಇಲ್ಲ ಅಂತ ಹೇಳ್ತಾ ಇದ್ದೀನಿ ತಾನೇ ಒಳ್ಳೆ ಮಾತಿಗೆ.
ಲೇ ಇಲ್ಲಲೇ, ಅವಳು 2 ದಿವಸದಿಂದ ಈಚೆಗೆ ಬಂದಿಲ್ಲ, ಅದೇನೋ ನೋಡೋ ರಾಮು, ಏನಾರ ಮಾಡ್ಗಿಡ್ಬಿಟ್ಟವನೋ ಏನೋ. ಅದ್ಯಾಕೆ ಕೈ ಅಡ್ಡ ಇಕ್ತಿದ್ಯಾ? ಲೇ ಏನೋ ಮಾಡೋ ನೋಡಲೇ ರಾಮು, ತೆಗಿ ಕೈ, ತೆಗಿ ಕೈಯೇ, ತೆಗಿ ಅಂತ ಹೇಳ್ತಾ ಇರೋದು.
ಏಯ್, ನಮ್ಮ ಮನೆ ಸಂಸಾರಕ್ಕೆ ನೀನು ತಲೆ ಹಾಕ್ಬೇಕಾಗಿಲ್ಲ, ನನ್ನ ಇಷ್ಟ, ನಾವೇನಾದರೂ ಮಾಡ್ಕೊಂತೀರಿ, ನಿನ್ಗೆ ಯಾಕೆ ಬೇಕು?
ತೆಗಿಯಯ್ಯ ಕೈಯೇ, ಇಲ್ಲಾಂದ್ರೆ ಕೈ ಕಾಲು ಎರಡು ಮುರಿದ್ಬಿಟ್ಟು ಅಂಗುಲಿಗೆ ಬಿಸಾಕ್ಬಿಡ್ತೀನಿ ನೋಡ್ಕ. ಬಾಯಿ ಮುಚ್ಕೊಂಡು ದಾರಿ ಬಿಡ್ಬೇಕು.
ನಾನು ಬಿಡಲ್ಲ.
ಅತ್ತೆ ಅತ್ತೆ, ಅಯ್ಯೋ ಇದ್ಯಾಕೆ ಹಿಂಗ್ ಕೂತವ್ರು ಇವ್ರಿಬ್ರು?
ಮೌ ಜಯಮ್ಮ ನಡಿ. ಏಯ್ ರಾಮು ನಡಿ, ಅವ್ರಿಗೇನೋ ಹುಷಾರಿಲ್ಲ, ನಡಿಯೋ.
ಅತ್ತೆ ಅತ್ತೆ, ಕಾರುಣ್ಯ ಮುಂದುವರಿಯುವುದು.